ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಮತ್ತೊಮ್ಮೆ ತಮ್ಮೆದುರಿಗೆ ಅಂತಾರಾಷ್ಟ್ರೀಯ ವಿದ್ಯಮಾನಗಳನ್ನು ಹರವಿಕೊಂಡು ಕುಳಿತಿದ್ದೇನೆ. ನನಗೆ ಮೊದಲಿಂದಲೂ ಜಿಯೋ ಪೊಲಿಟಿಕಲ್ ಇಶ್ಯೂಸ್ ಅಂದರೆ ತುಂಬ ಇಷ್ಟ. ವೈಶ್ವಿಕವಾಗಿ ಏನು ಘಟನೆಗಳು ನಡೀತವೆ ಅದು ನಮ್ಮ ಜನರಿಗೆ ತಿಳಿ ಹೇಳೋಣ ಅಂತ ವಿಚಾರ. ಆದರೆ ಏನಾಗತ್ತೆ ಅಂದರೆ, ನಮ್ಮಲ್ಲೇ ಎಷ್ಟೊಂದು ಸುದ್ದಿಗಳಿದ್ದಾಗ ಬೇರೆ ಬೇರೆ ದೇಶಗಳ ಬಗ್ಗೆ ಯಾಕೆ ಮಾತಾಡ್ತೀರಿ ನೀವು ಅಂತ ಭಾಳಷ್ಟು ಜನ ಕಮೆಂಟ್ ಮಾಡ್ತಾರೆ. ಹೀಗಾಗಿ ಅದಕ್ಕೆ ಆದ್ಯತೆಯನ್ನು ಕಡಿಮೆ ಮಾಡಿ ನಮ್ಮಲ್ಲಿ ನಡೆಯುವಂಥ ವಿದ್ಯಮಾನಗಳನ್ನು ಹೆಚ್ಚು ಪ್ರಸ್ತುತಪಡಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ಯಾಕೆ ಈ ವಿಷಯವನ್ನು ಮಾಡಬೇಕಾಯಿತು ಅಂದರೆ, ನಮ್ಮ ದೇಶಕ್ಕೆ ಕೂಡ ಇದು ಸಾಮ್ಯತೆಯನ್ನು ಹೊಂದಿರುವಂಥ ಘಟನೆ ಆಗಿರುವುದರಿಂದ ಇದರ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ಆ ವ್ಯಕ್ತಿ ಹೆಸರು TommyRobinson ಅಂತೇಳಿ. ಜುಲೈ 27ನೇ ತಾರೀಕು ಅಂದರೆ ಮೊನ್ನೆ ಶನಿವಾರ ದಿವಸ ಇವರು ಒಂದು ದೊಡ್ಡದಾದಂಥ ರ್ಯಾಲಿಯನ್ನು ಮಾಡ್ತಾರೆ ಸೆಂಟ್ರಲ್ ಲಂಡನ್ನಲ್ಲಿ. ಏನು ವಿಷಯ? ವಿಷಯ ಸೇವ್ ಅವರ್ ಕಂಟ್ರಿ, ನಮ್ಮ ದೇಶವನ್ನು ಉಳಿಸಿ ಅಂತ. ಈ ಟಾಮಿ ರಾಬಿನ್ಸನ್ನು ಫಾರ್ ರೈಟ್ ಆಕ್ಟಿವಿಸ್ಟ್ ಅಂತ ಕರೆಸ್ಕೋತಾರೆ, ದಕ್ಷಿಣ ಪಂಥೀಯ ಹೋರಾಟಗಾರ ಅಂತ. ಯಾರ್ಯಾರು ರಾಷ್ಟ್ರವಾದವನ್ನು ಮೇರೀತಾರೋ ಅವ್ರಿಗೆಲ್ಲ ರೈಟಿಸ್ಟು ಅಂತ ಕರೆಯುವಂಥ ಒಂದು ಸಂಪ್ರದಾಯ ಇದೆ. ಈತನ ಒಂದೇ ಒಂದು ಹೋರಾಟ ಏನಪ್ಪ ಅಂದ್ರೆ, ನಮ್ಮ ದೇಶವನ್ನು ಇಸ್ಲಾಂ ಧರ್ಮೀಯರಿಂದ ರಕ್ಷಿಸಿ ಅಂತ. ಯಾಕೆ ಇಸ್ಲಾಂ ದೇಶದ ಧರ್ಮೀಯರಿಂದ ರಕ್ಷಿಸಬೇಕು? ಆತನ ವಾದ ಏನಂದರೆ, ಇಸ್ಲಾಂ ಧರ್ಮೀಯರು ನಮ್ಮ ದೇಶಕ್ಕೆ ಬಂದ ಮೇಲೆ ನಮ್ಮ ದೇಶದ ಸಂವಿಧಾನಕ್ಕೆ ಅನುಗುಣವಾಗಿ ಬದುಕಲಿಕ್ಕೆ ಅವರು ಸಿದ್ಧರಿರೋದಿಲ್ಲ. ಅವರು ತಮ್ಮದೇ ಆದಂಥ ಸಂಸ್ಕೃತಿ, ತಮ್ಮದೇ ಆದಂಥ ಸಂವಿಧಾನವನ್ನು ಇಲ್ಲಿಯೂ ಕೂಡ ಅಳವಡಿಸಲಿಕ್ಕೆ ಒತ್ತಡವನ್ನು ಹೇರ್ತಾರೆ. ಅದರಿಂದ ನಮ್ಮ ದೇಶದ ಅಸ್ಮಿತೆಗೆ ತೊಂದರೆಯಾಗಿದೆ. ಆದ್ದರಿಂದ ಇವರಿಂದ ನಮ್ಮ ದೇಶವನ್ನು ರಕ್ಷಿಸಬೇಕು. ಈತನದೇ ಆದಂಥ ಒಂದು ಪೊಲಿಟಿಕಲ್ ಪಾರ್ಟಿ ಕೂಡ ಇದೆ. ಈತನಿಗೆ ಯಾವ ಮಟ್ಟಿನ ಜನಪ್ರಿಯತೆ ಲಭಿಸಿದೆ ಅಂತಂದರೆ, ಈ ಸೆಂಟ್ರಲ್ ಲಂಡನ್ನಲ್ಲಿ ಡೌನಿಂಗ್ ಸ್ಟ್ರೀಟ್ನಲ್ಲಿ ನಡೆದಂಥದ್ದು, ಲಕ್ಷೋಪಲಕ್ಷ ಜನ ಲಂಡನ್ ಶಹರದಲ್ಲಿ ಬ್ರಿಟಿಷರು ಈತನ ಜೊತೆ ಸೇರ್ಕೋತಾರೆ. ಎಲ್ಲರೂ ಈ ಪ್ರತಿಭಟನೆಯಲ್ಲಿ, ಪ್ರದರ್ಶನದಲ್ಲಿ ಪಾಲ್ಗೊಳ್ತಾರೆ. ಹಾಗಾದರೆ ಇಷ್ಟೆಲ್ಲ ಕಿರುಕುಳ ಕೊಡುವಂಥ ಇಸ್ಲಾಂ ಧರ್ಮೀಯರು ಎಷ್ಟು ಪರ್ಸೆಂಟ್ ಇದ್ದಾರೆ UnitedKingdom ನಲ್ಲಿ? ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಕೇವಲ ಮತ್ತು ಕೇವಲ 6% ಜನ ಇರೋದು. ನೋಡಿ, ನಮ್ಮ ದೇಶಕ್ಕೆ ಹೋಲಿಸಿದರೆ ಇವರು 6% ಇಟ್ಕೊಂಡು ಇವ್ರನ್ನ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನಾವು ಇವತ್ತಿನ ದಿವಸ ಇವ್ರನ್ನ 20-22%ವರೆಗೂ ಹೋಗ್ಬಿಟ್ಟಿದ್ದಾರೆ. ಎಷ್ಟೋ ಕಡೆ 38%, 40%ವರೆಗೂ ಇದ್ದಾರೆ. ನಾವು ಇವ್ರನ್ನ ಸಹಿಸ್ಕೊಂಡು ನಮ್ಮ ಧರ್ಮವನ್ನು ಬದಿಗೊತ್ತಿ ಇವರಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ರಾಜಕಾರಣಿಗಳಿಗೆ ಓಟ್ ಹಾಕ್ತೀವಿ. ಎಂಥ ವಿಚಿತ್ರ ನೋಡಿ. 6% ಇದ್ದಾರೆ. ಇಲ್ಲಿ ಜೈಲಿನಲ್ಲಿ ಎಷ್ಟು ಪರ್ಸೆಂಟ್ ಮುಸಲ್ಮಾನರಿದ್ದಾರೆ ಅಂತ ನಾನು ಡಾಟಾ ಹುಡುಕಿದರೆ 50%ಗಿಂತ ಹೆಚ್ಚು ಮುಸಲ್ಮಾನರು UnitedKingdom, ಲಂಡನ್, ಬ್ರಿಟನ್ನು ಆ ಇದರಲ್ಲಿ ಕಾಂಟಿನೆಂಟ್ನಲ್ಲಿ 50%ಗಿಂತ ಹೆಚ್ಚು ಮುಸಲ್ಮಾನರಿದ್ದಾರೆ.
ಇನ್ನು 50% ಅವರೇ ಯಾಕಿಲ್ಲ ಅಂತ ನೀವು ಕೇಳಬೇಕು. ಹಂಗಿದೆ ಪರಿಸ್ಥಿತಿ. ಇನ್ನೂ ಒಂದು ಡಾಟಾ ಹೇಳ್ಬಿಡ್ತೀನಿ ನಿಮಗೆ. ಏನಪ್ಪ ಅಂದರೆ ಅಲ್ಲಿಯ ಮುಖ್ಯ ಶಹರಗಳಿದಾವಲ್ಲ, ನೀವು ಬರ್ಮಿಂಗ್ಹ್ಯಾಮ್ ಇರ್ಬೋದು, ಮ್ಯಾಂಚೆಸ್ಟರ್ ಇರಬಹುದು, ಇಲ್ಲಿ ಎಲ್ಲ ಇರುವಂಥದ್ದು ಇನ್ಕ್ಲೂಡಿಂಗ್ ಲಂಡನ್, ಅಲ್ಲೆಲ್ಲ ಇರುವಂಥ ಮೇಯರ್ಗಳು, ಅಲ್ಲಿಯ ನಗರ ಪಾಲಿಕೆ ಮೇಯರ್ಗಳು ಮುಸಲ್ಮಾನರಾಗಿದ್ದಾರೆ. ಅಂದರೆ ವ್ಯವಸ್ಥೆ ಕೂಡ ಅವರದೇ, ಸರ್ಕಾರ ಕೂಡ ಅವರದೇ. ಆದರೆ ಅಲ್ಲಿಯ ಬ್ರಿಟಿಷರು ತಮ್ಮ ದೇಶವನ್ನು ತಾವು ರಕ್ಷಿಸಿಕೊಳ್ಳಿಕ್ಕೆ ಹೋರಾಟವನ್ನು ಮಾಡಬೇಕು. ಅವರನ್ನು ಪೊಲೀಸರು ಅರೆಸ್ಟ್ ಮಾಡಿ ಒಳಗಡೆ ಹಾಕ್ತಾರೆ. ಈತನನ್ನು ಈಗ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಅರೆಸ್ಟ್ ಮಾಡಿ ಅಲ್ಲಿಯ ಡೌನಿಂಗ್ ಸ್ಟ್ರೀಟ್ ಪೊಲೀಸ್ ಸ್ಟೇಷನ್ನಲ್ಲಿ ಈತನನ್ನು ಬಂಧಿಸಲಾಗಿದೆ. ಒಂದು ಘಟನೆ ನಡೆಯುತ್ತೆ. ಆ ಘಟನೆ ನಡೆದ ಮೇಲೆ ಇದಿಷ್ಟೆಲ್ಲ ಬೆಳವಣಿಗೆ ಆಗಿರೋದು. ಏನು ಘಟನೆ ನಡೀತು? ಒಂದು ಕತಾರಿಂದ ಒಂದು ವಿಮಾನ ಬರುತ್ತೆ ಲಂಡನ್ಗೆ. ಅಲ್ಲಿಂದ ಒಂದಷ್ಟು ಪ್ಯಾಸೆಂಜರ್ಸ್ ಕೆಳಗಡೆ ಇಳಿತಾರೆ. ಇಳಿದ ತಕ್ಷಣ ಅದರಲ್ಲಿ 4 ಜನರನ್ನು ಅಲ್ಲಿಯ ಪೊಲೀಸರಿಗೆ ಮಾಹಿತಿ ಇರುತ್ತೆ, ಇವರಿಬ್ಬರು 4 ಜನ ಇವರು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋರು ಮತ್ತು ಇವ್ರಿಗೆ ಯಾವುದೇ ರೀತಿಯಾದಂಥ ದಾಖಲಾತಿ ಇಲ್ಲ, ಆದ್ದರಿಂದ ಅವರನ್ನು ಬಂಧಿಸಲಿಕ್ಕೆ ಬರ್ತಾರೆ. ಯಾವಾಗ ಪೊಲೀಸರು, UK ಪೊಲೀಸರು ಆತರನ್ನು ಬಂಧಿಸ್ಲಿಕ್ಕೆ ಬರ್ತಾರೋ ಈ 4 ಜನರನ್ನು, ಅವರು ಜಾಡಿಸಿ ಪೊಲೀಸರಿಗೆ ಒದಿತಾರೆ. ಒದ್ದು ಅಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ನೋಡ್ತಾರೆ. ಅವಾಗ ಪೊಲೀಸರು ಅವ್ರನ್ನ ಹಿಡಿತಾರೆ, ಕೆಳಗೆ ತಳ್ಳುತ್ತಾರೆ. ತಳ್ಳಿ ನಾಲ್ಕು ತದಕ್ತಾರೆ. ತದಕಿದ್ದನ್ನು ಅಲ್ಲಿರುವಂಥ ಒಬ್ಬ ಇಸ್ಲಾಂ ಧರ್ಮೀಯ ಅದನ್ನು ಶೂಟ್ ಮಾಡ್ತಾನೆ. ಶೂಟ್ ಮಾಡಿ ಅದನ್ನು ಅಲ್ಲಿ ಉಳಿದದ್ದನ್ನೆಲ್ಲ ಬಿಟ್ಬಿಡ್ತಾರೆ. ಆತನನ್ನು ಪೊಲೀಸರು ಡಾಕ್ಯುಮೆಂಟ್ ಕೇಳಿದ್ದು, ಆತ ಇಲ್ಲ ಅಂತ ಹೇಳಿದ್ದು, ಆತ ಪೊಲೀಸರಿಗೆ ಹೊಡೆದದ್ದು, ಇದು ಯಾವುದೂ ಇಲ್ಲ. ಕೊನೆಗೆ ಪೊಲೀಸರು ಅವನೇನು ನೆಲದ ಮೇಲೆ ಹಾಕಿ ತುಳಿತಾರಲ್ಲ, ಅದನ್ನು ಮಾತ್ರ ಕಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿಬಿಡ್ತಾರೆ. ಯಾವಾಗ ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೋ, ವೈರಲ್ ಆದ ತಕ್ಷಣ ಎದ್ದು ಬಿಡ್ತಾರೆ ನೋಡ್ರಿ. ಈ 6% ಎದ್ದು ದೊಂಬಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಮ್ಮ ಮೇಲೆ ನೀವು ಈ ರೀತಿ ರೇಸಿಸಮ್ ಮಾಡ್ತಾ ಇದ್ದೀರಾ, ನಮಗೆ ಇಲ್ಲಿ ಇರ್ಲಿಕ್ಕೆ ಬಿಡ್ತಾ ಇಲ್ಲ ನೀವು ಅಂತ ಗಲಾಟೆ ಶುರು ಮಾಡ್ತಾರೆ. ಗಲಾಟೆ ಶುರು ಮಾಡಿ ಯಾವ ಸ್ಥಿತಿ ಬಂದ್ಬಿಡುತ್ತೆ ಅಂದರೆ, ಅಲ್ಲಿಯ ಲೋಕಲೈಟ್ಸು ಯಾಕಾದರೂ ಈ ಪೊಲೀಸರಿಗೆ ಕೆಲಸ ಮಾಡಿದ್ರು ಅನ್ನೋಂಗಾಗತ್ತೆ. ಆ ಪೊಲೀಸರು ಮಾಡಿದ್ದು ತಪ್ಪು ಅನ್ನುವಂಥ ನೆರೇಟಿವ್ ಇಡೀ ಯುನೈಟೆಡ್ ಕಿಂಗ್ಡಮಲ್ಲಿ ಹರಿಯುತ್ತೆ. ನಿಮ್ಗೆ ಒಂದು ವಿಷಯ ಗೊತ್ತಿರಲಿ, ಇಷ್ಟೆಲ್ಲ ಪ್ರಕರಣ ನಡೆದರೂ ಕೂಡ ಅಲ್ಲಿಯ ಮೀಡಿಯಾಗಳು ಈ ಇಸ್ಲಾಂ ಧರ್ಮೀಯರು ಇಷ್ಟು ಗಲಾಟೆ ಮಾಡ್ತಾರಂತ ಎಲ್ಲಿಯೂ ಸುದ್ದಿಯೇ ಮಾಡೋದಿಲ್ಲ. ಅತಿ ಹೆಚ್ಚು ಪ್ರಚಲಿತದಲ್ಲಿರೋದು ಅಲ್ಲಿ BBC. ಅಲ್ಲಿ ಒಬ್ಬ ಬ್ರಿಟಿಷ್ ಪ್ರಜೆ ಅಥವಾ ಯುನೈಟೆಡ್ ಕಿಂಗ್ಡಮ್ನಲ್ಲಿರುವಂಥ ಒಬ್ಬ ಪೌರ, ಒಬ್ಬ ನಾಗರಿಕ ಲೈಸೆನ್ಸ್ ಫೀ ಅಂತ ಕೊಡಬೇಕು. 168 ಪೌಂಡ್ ಕೊಡ್ತಾರೆ. ಆ 168 ಪೌಂಡ್ ದುಡ್ಡು ಏನಿದೆಯಲ್ಲ, ಆ ದುಡ್ಡು ನೇರವಾಗಿ ಅದರ 90% 80% ದುಡ್ಡು ನೇರವಾಗಿ BBCಗೆ ಹೋಗುತ್ತೆ. ಉಳಿದ ಚಾನಲ್ಗಳನ್ನು ನೀವು ನೋಡಬೇಕಂದ್ರೂ ಕೂಡ ಈ ಫೀಸ್, ಲೈಸೆನ್ಸ್ ಫೀ ಕಟ್ಟಲೇಬೇಕು. ಅದು ನೇರವಾಗಿ ಹೋಗೋದು BBCಗೆ. BBC ಯಾವ ರೀತಿ ಕೆಲಸ ಮಾಡೋದು, ಹೆಸರು ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್, ಆದರೆ ಅದು ಮಾಡೋದೆಲ್ಲ ಲೇಬರ್ ಪಾರ್ಟಿ ಕೆಲಸವನ್ನು ಮಾಡುತ್ತೆ, ಎಡಚರರ ಕೆಲಸವನ್ನು ಮಾಡುತ್ತೆ.
ನಿಮಗೆ ಮೊನ್ನೆ ಲೀಡ್ಸ್ನಲ್ಲಾದಂಥ ಘಟನೆಯನ್ನು ಹೇಳಿದೆ. ಒಬ್ಬ ಮಗುವಿಗೆ ನಾಲ್ಕು ಮಕ್ಕಳು ಇರ್ತಾಳೆ ಆ ತಾಯಿಗೆ. ಒಂದು ಮಗುವಿಗೆ ಚೆನ್ನಾಗಿ ತಟ್ತಾಳೆ ಅವಳು, ಹೊಡಿತಾಳೆ ಮಗುಗೆ ಸಾರ್ವಜನಿಕವಾಗಿ. ಒಬ್ಬ ನೆರೆಹೊರೆಯವರು ಅದನ್ನು ಶೂಟ್ ಮಾಡ್ತಾರೆ. ಶೂಟ್ ಮಾಡಿ ಆ ಮಗುವನ್ನು ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾರೆ. ರಕ್ಷಣೆ ಮಾಡ್ಲಿಕ್ಕೆ ಏಜೆನ್ಸಿಯವ್ರು ಬಂದರೆ ಆ ಏಜೆನ್ಸಿ ಮೇಲೆ ಹಲ್ಲೆ ಮಾಡಲಾಗತ್ತೆ, ಇಡೀ ಊರಿಗೆ ಬೆಂಕಿ ಹಚ್ಚಲಾಗತ್ತೆ. ಲೀಡ್ಸಲ್ಲಿ ಇಡೀ ಊರಿಗೆ ಆಗಿರೋದು ಇಲ್ಲಿ, ಗಲಾಟೆ ಆಗೋದು ಇಡೀ ಊರು ತುಂಬ ನಮ್ಮ ಮೇಲೆ ಅನ್ಯಾಯ ನಡೀತಾ ಇದೆ ಅಂತ. ಈ ಇಂಗ್ಲೀಷ್ ಕಾಲುವೆ ಇದೆಯಲ್ಲ, ಇದ್ರ ಮೂಲಕ ನಿರಂತರವಾಗಿ ದೋಣಿಗಳು ಬರ್ತವೆ. ಆ ದೋಣಿಯಿಂದ ದಬ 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 ನಾರ್ತ್ ಆಫ್ರಿಕನ್ಸು, ಪಾಕಿಸ್ತಾನಿದು, ಬಾಂಗ್ಲಾದೇಶಿಯರು, ಪಾಕಿಸ್ತಾನಿಯರು ಎಲ್ಲರೂ ನಾರ್ತ್ ಆಫ್ರಿಕಾದಿಂದ ಈ ಕಡೆ ಇಳ್ಕೊಂಡು ಬರ್ತಾರೆ. ಅಲ್ಲಿಗೆ ಹೋಗ್ತಾರೆ ಫಸ್ಟು, ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಡಂಕಿಗಳು ಅಂತಾರೆ ಇವ್ರಿಗೆ. ಬಂದವ್ರಿಗೆ ಶರಣಾಗತಿ, ನಾವು ಶರಣಾರ್ಥಿಗಳು, ನಾವು ಪೊಲಿಟಿಕಲ್ ಅಸೈಲನ್ಸು ಅಂತ ಹೇಳ್ತಾರೆ. ಇವ್ರಿಗೆ ಆಶ್ರಯ ಕೊಡಬೇಕು ಅಂತ ಅಲ್ಲಿ ಕಾನೂನು ಹೇಳುತ್ತೆ. ನೋಡಿ ಹೆಂಗಿದೆ ವಲಸೆ ಕಾನೂನು, ಎಷ್ಟು ಹಾರಿಬಲ್ ಇದೆ ಅಂದರೆ ಅದನ್ನು ಬದಲಿ ಮಾಡಲಿಕ್ಕೆ ಅಲ್ಲಿ ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ. ಇವ್ರನ್ನೆಲ್ಲ ತೆಗೆದುಕೊಂಡು ಹೋಗಿ 3 ಸ್ಟಾರ್ ಹೋಟ್ಲು, 4 ಸ್ಟಾರ್ ಹೋಟ್ಲಲ್ಲಿ ಇರ್ತಾರೆ. ಹೋಟೆಲ್ ಬಿಲ್ಲನ್ನು ಅವ್ರಿಗೆ ಅಕೊಮಡೇಷನ್ ಕೊಡ್ಲಿಕ್ಕೆ ವ್ಯವಸ್ಥೆ ಇಲ್ವಲ್ಲ. ಬಂದಂಥ ಜನರನ್ನ ಎಲ್ಲಿ ಉಳಿಸೋದು? ಎಲ್ಲಿಯೂ ಜಾಗ ಇಲ್ಲಂದ್ರೆ ಹೋಟ್ಲಲ್ಲಿ ಉಳ್ಕೊರಿ ಅಂತಾರೆ. ಆ ದುಡ್ಡನ್ನು ಸರ್ಕಾರ ಕಟ್ಟುತ್ತೆ. ಮತ್ತು ಅಲ್ಲಿ ಈಗಾಗಲೇ ಇರುವಂಥ ಜನ ಇದ್ದಾರಲ್ಲ, ಅವ್ರಿಗೆ ನಿಯಮಿತವಾಗಿ ಸೋಷಿಯಲ್ ಮನಿ ಅಂತ ಕೊಡ್ತಾರೆ. 4 ಮಕ್ಕಳಿದ್ರೆ 4 ಜನರಿಗೆ ಸೋಷಿಯಲ್ ಮನಿ, 8 ಮಕ್ಕಳಿದ್ರೆ 8 ಜನಕ್ಕೆ ಸೋಷಿಯಲ್ ಮನಿ. ಆ ದುಡ್ಡನ್ನು ಇವರು ತಗೊಂಡು ಮಜಾ ಮಾಡ್ತಾರೆ. ನನಗೆ ನಿರುದ್ಯೋಗ ಅಂತ ಹೇಳ್ತಾರೆ, ನಿರುದ್ಯೋಗ ಭತ್ಯೆ ತಗೋತಾರೆ, ಬೇರೆ ಕಡೆ ಬ್ಲ್ಯಾಕಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈ ರೀತಿಯಾದಂಥ ಹಠಾಟೋಪ ಮಾಡೋದು, ಕಿರುಕುಳವನ್ನು ಉಂಟು ಮಾಡೋದು ನಿರಂತರವಾಗಿ ನಡೀತಾ ಇದೆ. ಒಂದು ದಿನಕ್ಕೆ ಸೆಂಟ್ರಲ್ ಲಂಡನ್ನಲ್ಲಿ ಒಂದು ಗಂಟೆಗೆ, ದಿನಕ್ಕಲ್ಲ ಒಂದು ಗಂಟೆಗೆ 10 ರಿಂದ 12 ಮೊಬೈಲ್ಗಳು ಕಳುವಾದಂಥ ಪ್ರಕರಣ ದಾಖಲಾಗತ್ತೆ. ಎಲ್ಲಿಯಾಗಿದೆ ಅಂತ ಕೇಳಿದರೆ ಎಲ್ಲ ಮಾಡೋದು ಯಾರು ಅಂತ ನೀವು ಹೋಗಿ ನೋಡಿದರೆ ಈ ಪಾಕಿಸ್ತಾನಿಯರು, ಬಾಂಗ್ಲಾದೇಶಿಯರು, ಇವರು ಬಂದು ಈ ರೀತಿಯಾದಂಥ ಲೂಟಿಯನ್ನು ಮಾಡ್ತಾ ಇರ್ತಾರೆ. ಟೂರಿಸ್ಟ್ ಬರೋದು ಜಾಸ್ತಿ ಸೆಂಟ್ರಲ್ ಲಂಡನ್ನಲ್ಲಿ, ಅತಿ ಹೆಚ್ಚು ಟೂರಿಸ್ಟ್ಗಳಿರುವಂಥ ಜಾಗ ಈ ಪಿಕಾಡಿಲಿ ಸರ್ಕಸ್ಸು ಅಲ್ಲೆಲ್ಲ ಇದೆಯಲ್ಲ, ಅಲ್ಲಿ ಸಾವಿರಾರು ಜನ ಪಾಪ ನೋಡ್ಕೊಂಡು ನಿಂತಿರ್ತಾರೆ. ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮು, ಸ್ಟ್ರೀಟ್ ಶೋಸು ನೋಡ್ತಿರ್ತಾರೆ. ಟಕ್ ಅಂತ ಬಂದು ಮೊಬೈಲ್ ಕಿತ್ಕೊಂಡು ಹೋಗ್ಬಿಡ್ತಾರೆ. ಎಲ್ಲಕ್ಕಿಂತ ಮಜಾ ಅಂದರೆ ಅಲ್ಲಿ ಸ್ಟೋರ್ಗಳಲ್ಲಿ ಇವರು ಹೋಗಿ, ಈ ಪಾಕಿಸ್ತಾನಿಯರು, ಬಾಂಗ್ಲಾದೇಶರು ಬರ್ತಾರಲ್ಲ, ಹೋಗ್ತಾರೆ, ಜ್ಯೂಸ್ ಕುಡಿತಾರೆ. ಒಬ್ಬಳೇ ಒಬ್ಳು ಕೆಲಸದವ್ರು ಇರ್ತಾರೆ ಪಾಪ, ಕುಡಿತಾರೆ, ಹೋಗ್ತಾ ಇರ್ತಾರೆ. ಬಂದು ಆ ಹುಡುಗಿ ಬಂದು ಕೇಳಲಿಕ್ಕೆ ಬಂದರೆ ಅವ್ರು ತಳ್ಳಿ ಬಿಡ್ತಾರೆ, ಬಿದ್ದು ಬಿಡ್ತಾರೆ ಅವರು. ಅಲ್ಲಿ ಬ್ರೆಡ್ಗಳನ್ನ ಎಲ್ಲ ಎತ್ಕೋತಾರೆ, ಯಾರು ಹೇಳೋರ್ಲ ಕೇಳೋರ್ಲ ಎತ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ನು ವಿರೋಧಿಸಿದರೆ ಯಾರು ಕೇಳೋರ್ ಗತಿಯಿಲ್ಲ. ಅಲ್ಲಿ ಪೊಲೀಸರು ಕೂಡ ಅಷ್ಟು ಕಠೋರವಾಗಿ ಇವ್ರ ಮೇಲೆ ಕ್ರಮವನ್ನೇ ಕೈಗೊಳ್ಳೋದಿಲ್ಲ. ಎಂಥ ವಿಚಿತ್ರ ಸಿಸ್ಟಮ್ ಇದೆ ನೋಡ್ರಿ. ಈಗ ಪ್ಯಾರಿಸಲ್ಲಿ ನಡೀತಾ ಇದೆ, ಒಲಿಂಪಿಕ್ಸ್ ನಡೀತಾ ಇದೆ, ನಿಮ್ಮನ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಇರೋದು ಬರೀ 8% ಮುಸ್ಲಿಮ್ಸು, 82% ರೇಪ್ ಮಾಡೋದು ಇವರು ಶರಣಾರ್ಥಿಗಳು ಅಂತ ಬರ್ತಾರೆ, ರೇಪ್ ಮಾಡ್ತಾರೆ. ಮೊನ್ನೆ ಒಬ್ಬ ಸಿರಿಯನ್ನು ರೇಪ್ ಮಾಡ್ತಾನೆ UnitedKingdom ಲ್ಲಿ. ಆತನನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ ನಂಗೆ ಕಾನೂನೇ ಗೊತ್ತಿರಲಿಲ್ಲ ಅಂತ ಆತ ಹೇಳ್ತಾನೆ. ನಿಮ್ದು ಇಲ್ಲಿದ್ದು ಬ್ರಿಟಿಷ್ ಕಾನೂನು ಏನದು ಗೊತ್ತಿಲ್ಲ, ನಮ್ಮಲ್ಲಿ ಸಿರಿಯಾದಲ್ಲಿ ರೇಪ್ ಮಾಡೋದು ಸ್ವಾಭಾವಿಕ, ಅದು ನಾವು ಅದು ಸೊಸೈಟಿ ಅದನ್ನು ಒಪ್ಕೊಂಡಿದೆ ಅಂತ ಹೇಳ್ತಾನೆ ಅವನು ಕೋರ್ಟ್ಗೆ. ಕೋರ್ಟ್ ಆತನ ಬಿಟ್ಬಿಡುತ್ತೆ.
ಅಂದರೆ ಕಾನೂನು ದುರ್ಬಲ, ಪೊಲೀಸರು ದುರ್ಬಲ, ಪ್ರಬಲ ಯಾರು? ಪ್ರಬಲ ಶರಣಾರ್ಥಿ ಅಂತ ಹೇಳ್ಕೊಂಡು. ಆತ ಶರಣಾರ್ಥಿ ಅಲ್ಲ. ಈಗ ಶರಣಾರ್ಥಿಗಳಾಗ್ತಾ ಇರೋದು ಯಾರು? ಅಲ್ಲಿ ಬ್ರಿಟಿಷರು. ಆ ಸ್ಥಿತಿ ಬಂದೊದಗಿದೆ. ಅದರ ವಿರುದ್ಧ ಈತ ಹೋರಾಟ ಮಾಡಲಿಕ್ಕೆ TommyRobinson ಅದರ ವಿರುದ್ಧ ರ್ಯಾಲಿ ಮಾಡ್ತಾನೆ. ರ್ಯಾಲಿ ಮಾಡಿದರೆ ಆತನ ಬಂಧಿಸಿಕೊಂಡು ಹೋಗಿದ್ದಾರೆ, ಜೈಲಿಗೆ ಹಾಕಿದ್ದಾರೆ. ಏನು ಕಾನೂನು ಹಾಕಿರ್ಬೋದು ಹೇಳ್ರಿ ಅವನ ಮೇಲೆ? ಟೆರರಿಸಮ್ ಆ್ಯಕ್ಟ್ ಪ್ರಕಾರ 7ನೇ ಅನುಚ್ಛೇದದ ಪ್ರಕಾರ ಈತನ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಿರೋದು. ಈತ ಒಬ್ಬ ಟೆರರಿಸ್ಟ್ ಅಂತೆ. ಆ ರೀತಿಗೆ ಬಂದು ನಿಂತಿದೆ UnitedKingdom. ಕೇವಲ ಯುನೈಟೆಡ್ ಕಿಂಗ್ಡಮ್ಗೆ ಮಾತ್ರ ಸೀಮಿತ ಆಗೋದಲ್ಲ ಇದು, ಒಂದು ಎಂಟೈರ್ ಯುರೋಪ್ ಏನಿದೆ, ಯುರೋಪ್ ಇವತ್ತು ನಲುಗ್ತಾ ಇರೋದು ಈ ರೀತಿಯಾದಂಥ ಜಿಹಾದಿ ಮನಸ್ಥಿತಿಯ ಜನರಿಂದ ಮತ್ತು ಈ ರೀತಿ ಬರುವಂಥ ಅಕ್ರಮ ವಲಸಿಗರಿಂದ. ಶರಣಾರ್ಥಿಗಳ ಹೆಸರಿನಲ್ಲಿ ಬರ್ತಾರೆ, ಬಂದು ಇಲ್ಲಿ ಲೂಟಿಯನ್ನು ಮಾಡ್ತಾರೆ, ಕೇಳಿದರೆ ಧರ್ಮದ ಹೆಸರು ಹೇಳ್ತಾರೆ, ಇನ್ನಿಲ್ಲದ ಹಾಗೆ ಕಿರುಕುಳವನ್ನು ಕೊಡ್ತಾರೆ, ಇಡೀ ವ್ಯವಸ್ಥೆಯನ್ನು ಹಾಳು ಮಾಡ್ತಾರೆ. ನಾವು ಯಾಕೆ ಇದನ್ನು ಮಾಡದೆ ಇವತ್ತು ಭಾರತ ದೇಶದ ಜನ ಎಚ್ಚೆತ್ತುಕೊಳ್ಬೇಕು. ಸ್ವಲ್ಪ ಅವಕಾಶ ಕೊಟ್ಬಿಟ್ರೆ ಇದೆಲ್ಲವೂ ನಮ್ಮಲ್ಲಿ ಕೂಡ ಸಾಧ್ಯ ಆಗುತ್ತೆ. ಧ್ವನಿಯನ್ನೆತ್ತಲಿಕ್ಕೆ ನಾವು ತಯಾರಿರೋದಿಲ್ಲ, ಧ್ವನಿಯನ್ನೆತ್ತಿದರೆ ನಮ್ಮನ್ನು ಜೈಲಿಗೆ ಹಾಕ್ಲಿಕ್ಕೆ ತಯಾರಿರ್ತಾರೆ. ಸರ್ಕಾರ ಕಾನೂನಿನ ಪ್ರಕಾರ ಗಟ್ಟಿಪುಟ್ಟು ಮಾಡೋಣ ಅಂತಂದರೆ ಕೋರ್ಟ್ಗೆ ಹೋಗಿ ಬೇಲ್ ತೊಗೊಂಬರ್ತಾರೆ. ಒಂದು ಎರಡಲ್ಲಿ ಬೇಕಾದಷ್ಟು ಉದಾಹರಣೆಯನ್ನು ಹೇಳ್ತೇನೆ. ಸ್ಥಿತಿ ಹಾಗೆ ಇರುವಂಥದ್ದು. ಆದ್ದರಿಂದ ಪ್ರಸ್ತುತಪಡಿಸಿದ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.